ಇಷ್ಟೇ ಬಂದಿರೋದು ಬೈಟ ಲೋಡು. ಇದನ್ನು ಬೈಟ ಲೋಡ್ ಬತ್ತು ಅಂದರೆ ಬೇಜಾರು, ಮೈಲೇಜ್ ಬರಲ್ಲ, ಏನು ಮಾಡಂಗಿಲ್ಲ. ಸಾವಿರದ ಗೈಸ್ ಎಲ್ಲಿದ್ದೀನಪ್ಪ ಅಂದ್ರೆ ಇವಾಗ ಕೊಪ್ಪಳ ಹತ್ರ ಇದ್ದೀನಿ, ನೋಡ್ಬೋದು. ರೈಟ್ ಸೈಡಲ್ಲಿ ಯಾವ್ದೋ ಕಲ್ಲಿಂದು ಕೋಟೆನೋ ಬೆಟ್ಟನೋ ಗೊತ್ತಿಲ್ಲ. ಮ್ಯಾಪ್ ಆನ್ ಮಾಡ್ಕೋಬೇಕಿತ್ತು, ಮುಂದೆ ಬಂದು ಆನ್ ಮಾಡ್ಬಿಟ್ಟೆ ಮಿಸ್ ಆಗಿ. ಅದಕ್ಕಾಗಿ ಮತ್ತೆ ಬಂದು ಟನಲ್ ಒಳಗೆ, ಟನಲ್ ಬಿಟ್ಟು ಮುಂದೆ ಹೋಗಿ ತುಂಗಭದ್ರ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ welcome back to Suryaputhra truck vlogs. ನಾನು ನಿಮ್ಮ ಕಿಶೋರ್. ಏನಪ್ಪ ಸಮಾಚಾರ ಅಂದರೆ, ಲಾಸ್ಟ್ ವೀಡಿಯೋದಲ್ಲಿ ನೋಡಿರೋರಿಗೆ ಗೊತ್ತಿರುತ್ತೆ, ನಾನು ಆ್ಯಕ್ಚುಲಿ ಕೊಯಂಬತ್ತೂರಿಗೆ ಹೋಗಿ ಗಾಡಿ ಖಾಲಿ ಮಾಡಿ ಸೀದಾ ಆಫೀಸ್ ಹತ್ರ ಹೋಗಿದ್ದೆ. ಆಫೀಸ್ ಹತ್ರ ಹೋಗಿ ರಿಟರ್ನ್ ಅವತ್ತೇ ಬೆಂಗಳೂರಿಗೆ ಲೋಡ್ ಆಯಿತು. ಬಟ್ ಈಗೇನು ಅದೇ ರೋಡಲ್ಲಿ ಬಂದ್ಬಿಟ್ಟು ವೀಡಿಯೋ ಮಾಡಲಿಲ್ಲ. ಅಲ್ಲಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಹೆಂಗೇನು ತಿರ್ಗಾ ಗೋವಾಗೆ ಲೋಡ್ ಆಯಿತು. ಬಟ್ ರಿಟರ್ನ್ ಗೋವಾ ಲೋ ಲೋಡ್ದು ಟ್ರಿಪ್ ಮಾಡಿದ್ದೀನಿ, ವೀಡಿಯೋ ಮಾಡಿದ್ದೀನಿ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ವೀಡಿಯೋ ಮಾಡಲಿಲ್ಲ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಎಕ್ಸಾಕ್ಟು ಗೋವಾದಾಗ ಇದ್ದೀನಿ, ಗೋವಾ ಪಾರ್ಕಿಂಗ್ ಆಗಿದ್ದೀನಿ. ಇವಾಗ ಲೋಡ್ ಬಂತು ಎಲ್ಲಿಗಪ್ಪ ಅಂದರೆ ಒಂದು Long trip ಅನ್ಕೊಳ್ಳಿ, ಯಾಕಂದರೆ ನಾನು ಫಸ್ಟ್ ಟೈಮ್ ಅಷ್ಟೊಂದು ದೂರ ಹೋಗ್ತಾ ಇರೋದು. ಎಲ್ಲಿಗಪ್ಪ ಅಂದರೆ ವಿಶಾಖಪಟ್ಟಣಂಗೆ ಲೋಡ್ ಬಂದೈತೆ. ಇಲ್ಲಿಂದ ಸಾವಿರದ ಇನ್ನೂರ ಎಂಬತ್ತೊಂದು ಸಾವಿರದ ಮುನ್ನೂರು ಕಿಲೋಮೀಟ್ರ್ ಅನ್ಕೊಳ್ಳಿ, ಅಲ್ಲಿಗೆ ಲೋಡ್ ಬಂದೈತೆ. ಹೋಗೋಣ ಇಲ್ಲಿಂದ. ಟೈಮ್ ಇವಾಗ ಬರೋಬ್ಬರಿ ಮೂರು ಗಂಟೆ ಆಗೈತೆ. ಆ್ಯಕ್ಚುಲಿ ಇವಾಗ ಲೋಡ್ ಬಂದಿದ್ದು. ಎಲ್ಲಿಗೆ ಹೋಗ್ಬೇಕು ಲೋಡ್ಗೆ ಅಂದರೆ ಕಾರವಾರ ಹೋಗ್ಬೇಕು. ಬನ್ನಿ ಗಾಡಿ ಸೆಲ್ಫ್ ಮಾಡೋಣ, ಹೊರಡೋಣ ಇಲ್ಲಿಂದ. ನೋಡ್ರಿ ಟೈಮು ಇಲ್ಲ ನಿಮಗೆ ನೋಡಿದರೆ ಗೊತ್ತಾಗುತ್ತೆ, ಎರಡು ಹದಿಮೂರು, ನಲವತ್ತು ನಿಮಿಷ ಇದರಲ್ಲಿ ಮುಂದೆ ಐತೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಬನ್ನಿ ಶೆಲ್ಫ್ ಮಾಡೋಣ, ಹೊರಡೋಣ ಅಲ್ಲಿಂದ ಸೀದಾ ಕಾರವಾರಕ್ಕೆ ಹೋಗಿ ಲೋಡ್ ಮಾಡೋಣ. ಬನ್ನಿ ಹೋಗ್ತಾ ಸಿಗ್ತೀನಿ ಅಂದವೆ. ಟ್ರಾನ್ಸ್ಪೋರ್ಟಿಂದ ಹೊರಟವನು ಸೀದಾ ನಾನ್ ಸ್ಟಾಪ್ ಬಂಕ್ ಹತ್ರ ಬಂದು ಡೀಸೆಲ್ ಹಾಕಿಸ್ತಾ ಇದ್ದೀನಿ, ನೋಡ್ಬೋದು. ಯಾಕಂದರೆ ಕರ್ನಾಟಕದಲ್ಲಿ ಡೀಸೆಲ್ ರೇಟ್ ಜಾಸ್ತಿ, ಆಂಧ್ರಕ್ಕೊಂದು ಡೀಸೆಲ್ ರೇಟ್ ಜಾಸ್ತಿ. ಇಲ್ಲೇ ಫುಲ್ ಮಾಡ್ಸೋಣ ಅಂತ ನಡೀತೈತೆ. ಆಲ್ಮೋಸ್ಟ್ ಒಂದು ಹದಿನಾಲ್ಕುವರೆ ಹಿಡಿಬೋದು, ನೋಡೋಣ. ಹಾಂ, ಫುಲ್ ಆಯಿತು, ಹದಿನಾಲ್ಕು ಸಾವಿರದ ಮುನ್ನೂರ ನಲ್ವತ್ತೊಂದು ರೂಪಾಯಿ ಹಿಡ್ದೈತೆ. ಮನೆ ಕ್ಯಾಶ್ ಕೊಟ್ಟು ಹೊರಡೋಣ. ಗೈಸ್ ನೋಡ್ಬೋದು, ಬಂಕಿಗೆ ಬಂದು ಫುಲ್ ಟ್ಯಾಂಕ್ ಡೀಸೆಲ್ ಹಾಕಿಸ್ಕೊಂಡು ಹೊರಟಿದ್ದೀನಿ. ಇದೇ ಬಂಕಲ್ಲಿ ಲಾಸ್ಟ್ ಟೈಮ್ ಕೊಯಂಬತ್ತೂರ್ಗೆ ಹೋಗ್ಬೇಕಲ್ಲ ಹಾಕ್ಸಿದ್ನಲ್ಲ, ನಾನು ನಾರ್ಮಲ್ ಕಾರು ಆ ರೂಟಲ್ಲಿ ಹೋಗ್ಬೇಕಾದ್ರೆ ಇದೇ ಬಂಕಲ್ಲಿ ಹಾಕ್ಸೋದು. ಏಂತಕಪ್ಪ ಇಲ್ಲೇ ಗೋವಾದಲ್ಲಿ ಫುಲ್ ಟ್ಯಾಂಕ್ ಹಾಕಿಸ್ತೀನಿ, ಲೋಡ್ ಆಗೋದ್ಕಿಂತ ಮುಂಚೆನೇ ಯಾಕಪ್ಪ ಫುಲ್ ಟ್ಯಾಂಕ್ ಹಾಕಿಸ್ತೀನಿ ಅಂದರೆ, ಕರ್ನಾಟಕದಲ್ಲಿ ಆ್ಯಕ್ಚುಲಿ ಡೀಸೆಲ್ ರೇಟ್ ಬಂದ್ಬಿಟ್ಟು ತೊಂಬತ್ತೊಂದು ರೂಪಾಯಿ ಸಮಥಿಂಗ್ ಪೈಸೆ ಐತೆ. ಬಟ್ ಗೋವಾದಲ್ಲಿ ಎಂಬತ್ತೆಂಟು ರೂಪಾಯಿ, ಅಲ್ಲಿಗೆ ಇಲ್ಲಿಗೂ ಮೂರು ರೂಪಾಯಿ ಡಿಫ್ರೆನ್ಸ್ ಐತೆ. ಫುಲ್ ಟ್ಯಾಂಕಿಗೆ ಹೆಂಗೆ ಹೋದ್ರು ಒಂದು ನಾನ್ನೂರ ಐವತ್ತಿಂದ ಐನೂರು ರೂಪಾಯಿ ವೇರಿಯೇಷನ್ ಬರುತ್ತೆ. ಅದಕ್ಕೋಸ್ಕರ ಇಲ್ಲೇ ಫುಲ್ ಟ್ಯಾಂಕ್ ಹಾಕ್ಸಿದ್ದೀನಿ. ಕಾರವಾರ ಇಲ್ಲಿಂದ ಇನ್ನೊಂದು ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ಇರ್ಬೇಕು ಅನ್ಸುತ್ತೆ. ಒಟ್ಟಿಗೆ ಆಫೀಸಿಂದ ಎಂಬತ್ತು ಕಿಲೋಮೀಟರ್ ಇತ್ತು, ಇನ್ನೂ ನಲ್ವತ್ತು ಕಿಲೋಮೀಟರ್ ಹೋಗ್ಬೇಕು. ಬನ್ನಿ ಹೋಗೋಣ ಸೀದಾ ಅಲ್ಲಿ ಹೋಗ್ಬಿಟ್ಟು ಲೋಡಿಂಗ್ ಪಾಯಿಂಟ್ ಹತ್ರ ಸಿಗೋಣ. ಚೆಕ್ ಪೋಸ್ಟಲ್ಲಿ ಏನು ತಲೆ ಮೇಲೆ, ಯಾಕಂದ್ರೆ ಖಾಲಿ ಗಾಡಿ ಅಲ್ವಾ, ಏನು ಕೇಳಲ್ಲ, ಅವ್ರಿಗೆ ದುಡ್ಡು ಕೊಡ್ಬೇಕು ಅನ್ನೋದು ಏನು ಇಲ್ಲ. ಖಾಲಿ ಗಾಡಿಯಲ್ಲಿ ಲೋಡ್ ಗಾಡಿ ಆದ್ರೆ ಮಾತ್ರ ಅವ್ರಿಗೆ ಎಂಟ್ರಿ ಕೊಡ್ಬೇಕಾಗತ್ತೆ. ಇವಾಗ ಯಾವುದೇ ಕಾರಣಕ್ಕೂ ಖಾಲಿ ಗಾಡಿಗೆ ಒಂದ್ ರೂಪಾಯಿ ಎಂಟ್ರಿ ಕೊಡಂಗಿಲ್ಲ. ಅವ್ರು ನೋ ಕೇಳೋದು ಇಲ್ಲ, ಗಾಡಿ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಖಾಲಿ ಗಾಡಿ ಅಂದ್ಬಿಟ್ಟು ಅವ್ರು ಎಂಟ್ರಿ ಕೇಳೋದು ಇಲ್ಲ. ಬನ್ನಿ ಹೋಗೋಣ ಇಲ್ಲಿಂದ ಸೀದಾ ಲೊಕೇಶನ್ಗೆ, ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಟ್ಟು ಮತ್ತೆ ಅಲ್ಲೇ ಸಿಗೋಣ.
ಗೈಸ್, ಕರೆಕ್ಟಾಗಿ ಐದು ಮುಕ್ಕಾಲಿಗೇನೋ ತಂದು ಲೋಡಿಗೆ ಹಾಕಿದ್ದು. ಟೈಮ್ ಯಾವಾಗ ಕರೆಕ್ಟಾಗಿ ಆರೂವರೆ ಎಕ್ಸಾಕ್ಟು ನೋಡ್ರಿ. ಲೋಡಿಂಗ್ ಫುಲ್ ಕಂಪ್ಲೀಟ್ ಆಗೈತೆ. ಇದೇ ಲೋಡಿಂಗ್ ಏನೋ ಆಯಿಲ್ ಡಬ್ಬ ಅಂತೆ, ಆಯಿಲ್ ಬ್ಯಾರಲ್ ಅಂತೆ. ಇಷ್ಟೇ ಬಂದಿರೋದು ಬೈಟ ಲೋಡು. ಇದನ್ನು ಬೈಟ ಲೋಡ್ ಬತ್ತು ಅಂದರೆ ಬೇಜಾರು, ಮೈಲೇಜ್ ಬರಲ್ಲ, ಏನು ಮಾಡೋಂಗಿಲ್ಲ. ಸಾವಿರದ ಮುನ್ನೂರು ಕಿಲೋಮೀಟ್ರು ಇದೇ ಲೋಡಲ್ಲಿ ಹೋಗ್ಬೇಕು. ಏಳು ಟನ್ನು ಅಂತ ಹೇಳಿದರು, ಆಲ್ಮೋಸ್ಟ್ ಏಳು ಟನ್ ಬರುತ್ತೆ. ವೇಮೆಂಟ್ ಟ್ಯಾಕ್ಸ್ ನೋಡಬೇಕು. ಎಷ್ಟು ಬಂದೈತೆ ಇವಾಗ. ಬನ್ನಿ, ಇದಕ್ಕೊಂದು ಟಾರ್ಪಲ್ ಐತಿ ಇಲ್ಲೇನೆ, ಟಾರ್ಪಲ್ ಹಾಕೊಳ್ಳೋಣ. ಟಾರ್ಪಲ್ ಹಾಕೊಂಡು ಮತ್ತೆ ಸಿಗ್ತೀನಿ. ಸುಮ್ಮನೆ ಮೇಲ್ಗಡೆಗೆ ಬುಡ್ಕೋತೀನಿ, ಹಿಂಗೆ ಯಾವ ಪೂರ್ತಿ ಕವರ್ ಮಾಡೋಕ್ಕಾಗಲ್ಲ. ನೋಡೋಣ ಎಷ್ಟು ನೋಡಿ. ಇದನ್ನು ಸಿಂಗಲ್ ಲೈನು, ಇದನ್ನ ಹಿಂಗೆ ಮೇಲ್ಗಡೆ ಬಿಡ್ಕೊಂಡು ಹಿಂದಕ್ಕೆ ಹಾಕ ಹಾಕಂದ್ರೆ ಅತ್ತೆ. ಸದ್ಯಕ್ಕೆ ನೋಡ್ರಿ, ಸುಮ್ಮನೆ ಹಗ್ಗ ಹಾಕೊಂಡಿದ್ದೀನಿ ಅದಕ್ಕೆ, ಸಾರಿ ಟಾರ್ಪಲ್ ಹಾಕಿದ್ದೀನಿ ಅದಕ್ಕೆ. ಹಗ್ಗ ಹಾಕ್ಲಿಕ್ಕೂ ಯಾವುದೇ ಕಾರಣಕ್ಕೂ ಹಾಕಲ್ಲ. ಯಾವ ಥರ ಹಾಕೋಣ ಹೇಳಿ ನೋಡಿ. ಡೋರಿಂದ ಏನು ಒಂದು ಅರ್ಧ ಅಡಿ ಹೈಟ್ ಬಂದೈತೆ ಅಷ್ಟೇ. ಫುಲ್ಲು ಸುಮ್ಮನೆ ಟಾರ್ಪಲ್ ಎಳೆದ್ಬಿಟ್ಟು ಫುಲ್ಲು ಇಲ್ಲಿ ಡೋರ್ ಕೆಳಗಡೆ ಬಿಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಐಟಮ್ ಬಂದರೂ ಹಿಂದಕ್ಕಂತೂ ಬರಲ್ಲ, ಒಳಗಡೆ ತಗೊಳಕಳತ್ತೆ. ಸೈಡ್ ಸೈಡ್ಗೆಲ್ಲ ಸಿಕ್ಸಿದ್ದೀನಿ. ಟಾರ್ಪಲೆಲ್ಲ ಏಳು ಕೋಟಿ ಏಳು ಹಾಂ ಏಳ್ನೂರು ಕೋಟಿ ಕೊಳೆ ಐತೆ. ಬಕೆಟಲ್ಲಿ ನೀರು ಇರಲಿ ಅಂತ ಸೇಫಾಗಿ ಮಡಗಿದ್ದೀವಿ. ಕೈ ತೊಳ್ಕೊಳ್ಳೋಣ. ಟ್ರಾನ್ಸ್ಪೋರ್ಟನ್ನು ಬರ್ತಾನೆ ಅಂತೆ, ಟಿ ಸಿ ಐ ಟ್ರಾನ್ಸ್ಪೋರ್ಟಿಂದ ಲೋಡ್ ಮಾಡಿರೋದು. ಅವನೇ ಬರ್ತಾನೆ, ಅವನೇ ಬಂದು ಬಿಲ್ ಕೊಟ್ಬಿಟ್ಟು ಅಡ್ವಾನ್ಸ್ ಹಾಕ್ಬಿಟ್ಟು ಹೋಯ್ತಾನೆ. ನೋಡೋಣ ಅವ್ನು ಎಷ್ಟೊತ್ತಿಗೆ ಬರ್ತಾನೆ ಅಂತ. ಅಷ್ಟೋ ತನಕ ರೆಸ್ಟ್ ಮಾಡೋಣ. ಅವ್ನು ಬರಲೇಬೇಕು, ಯಾಕಂದರೆ ಬಿಲ್ ಕೊಟ್ಟಿಲ್ಲ, ಬಿಲ್ ಅವನೇ ಕೊಡ್ಬೇಕಂತೆ. ಬಿಲ್ ಕೊಟ್ಟಾದಮೇಲೆ ಮತ್ತೆ ಇಲ್ಲಿಂದ ಹೊರಟಿ ಅಂಕೋಲಾಗ ಹೋಗಿ ಟೋಲ್ ಹತ್ರ ಹೋಗ್ಬಿಟ್ಟು ಗಾಡಿ ಗ್ಲಾಸ್ ಎಲ್ಲ ವಾಶ್ ಮಾಡಬೇಕು. ಫುಲ್ಲು ಗಲೀಜಾಗೋಗ್ಬಿಟ್ಟೈತೆ. ತೋರಿಸಿ ಮನೆ ಗಾಡಿ ವಾಶೇ ಮಾಡಿಲ್ಲ, ಸುಮಾರು ದಿನ ಆಗೋಯ್ತು. ಗ್ಲಾಸ್ ಸಮೇತ ತೊಳೆದಿಲ್ಲ, ಬರೀ ಡೇವತ್ತು ಗಾಡಿ ಓಡಿಸೋದೈತಿಲ್ಲ. ಹಂಗಾಗಿ ನೋಡ್ರಿ ಗಾಡಿ ಎಲ್ಲ ಫುಲ್ಲು ಗಲೀಜು ಹೋಗ್ಬಿಟ್ಟೈತೆ. ಅಂಕೋಲ ಟೋಲ್ಗೆ ಹೋಗಿ ಫಸ್ಟ್ ನಾವು ಮಾಡ್ಬೇಕಾದ್ರೆ ಕೆಲಸನೇ ಗಾಡಿ ವಾಶ್ ಮಾಡೋದು. ಬನ್ನಿ ಕೈ ತೊಳ್ಕೊಂಡು ಬಿಲ್ ಕೊಡೋರಿಗೆ ಅವ್ನ ಆಫೀಸರ್ ಬರಗಂಟಿಗೆ ವೆಯ್ಟ್ ಮಾಡೋಣ. ಗೈಸ್, ಎಲ್ಲಿದ್ದೀನಪ್ಪ ಅಂದರೆ ಇವಾಗ ಗೋವಾದಲ್ಲಿ ಟಾರ್ಪಲ್ ಹಾಕೋದು, ಸಾರಿ ಗೋವಾ ಅಂತ ಮಾತಿದ್ರೆ ಗೋವಾನೇ ಬರುತ್ತೆ. ಕಾರವಾರದಲ್ಲಿ ಟಾರ್ಪಲ್ ಹಾಕೋ ಹೊರಟವ್ ನೋಡ್ರಿ. ಟಾರ್ಪಲ್ ಇಷ್ಟು ಹಾಕೊಂಡು ಹೊರಟವನು. ಅಲ್ಲಿಂದ ಸೀದಾ ನಾನ್ ಸ್ಟಾಪು ಅಂಕೋಲ ಟೋಲ್ ಹತ್ರ ಬಂದೆ. ಟ್ರಾನ್ಸ್ಪೋರ್ಟರ್ ಬಂದಿದ್ರು, ಟ್ರಾನ್ಸ್ಪೋರ್ಟರ್ ಬಂದು ಬಿಲ್ಲೆಲ್ಲ ಕೊಟ್ಟು ಹೋದ್ರು. ಟಾರ್ಪಲ್ ಹಾಕಿ ಐದು ನಿಮಿಷಕ್ಕೆ ಅವರು ಬಂದರು. ಇಲ್ಲಿ ಟೋಲ್ ಹತ್ರ ಬಂದು ಇಲ್ಲೇ ವಾಶ್ರೂಮ್ಸ್ ಎಲ್ಲ ಇತ್ತು, ಗಾಡಿ ವಾಶ್ ಮಾಡಿರ್ಲಿಲ್ಲ ನೋಡಿ. ಇಲ್ಲೇ ಗಾಡಿ ಫುಲ್ಲು ವಾಶ್ ಮಾಡಿ ಪಳಪಳ ಅಂತ ಅನ್ನಿಸ್ತಿದ್ದೀನಿ. ಗ್ಲಾಸ್ ಅಂತೂ ಫುಲ್ಲು ಗಲೀಜಾಗಿ ಹೋಗ್ಬಿಟ್ಟಿದ್ದು. ಗಾಡಿ ಅಂತೂ ಫುಲ್ಲು ನೀಟಾಗ್ಬಿಟ್ಟೈತೆ ಇವಾಗ. ನಾನು ಇಲ್ಲಿಂದ ಹೊರಡೋಣ ಇವಾಗ. ಈಗ ಯಾವ ರೂಟಪ್ಪ ಅಂದರೆ ಹುಬ್ಳಿ, ಯಲ್ಲಾಪುರ ಘಾಟು, ಯಲ್ಲಾಪುರ, ಕಲಘಟಗಿ, ಹುಬ್ಳಿ, ಹೊಸಪೇಟೆ, ಬಳ್ಳಾರಿ. ಅಲ್ಲಿಂದ ಯಾವ ಕಡೆ ಹೋಗೋದು ಅಂತ ಗೊತ್ತಿಲ್ಲ. ಬಳ್ಳಾರಿಗೆ ಹೋಗೋಣ ಫಸ್ಟು. ಬಳ್ಳಾರಿಗೆ ಹೋಗ್ಬಿಟ್ಟು ಯೋಚನೆ ಮಾಡೋಣ. ಬನ್ನಿ ಹೊರಡೋಣ ಇವಾಗ. ಟೈಮ್ ಒಂಬತ್ತುವರೆ, ಇಲ್ಲಿಂದ ನಾನ್ ಸ್ಟಾಪು ಯಲ್ಲಾಪುರ ಘಾಟ್ ಹಸ್ಬಿಟ್ಟು ಅಲ್ಲೋಗಿ ಊಟ ಮಾಡೋಣ, ಮತ್ತೆ ನೋಡೋಣ.
The next morning.
Guys ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೈಟು ಅಂಕೋಲ ಟೋಲ್ ಹತ್ರ ಗಾಡಿ ವಾಶ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಯಲ್ಲಾಪುರ ಘಾಟ್ ಹತ್ತಣ ಅಂತ ಬಂದ. ಯಲ್ಲಾಪುರ ಘಾಟಿಂದ ಹಿಂದಕ್ಕೆ ಇಲ್ಲಿ ಯಾವುದೋ ಒಂದು ಊರು ಸಿಗುತ್ತೆ, ಇದು ಯಾವುದೋ ಅಂತ ಗೊತ್ತಿಲ್ಲ ಆ್ಯಕ್ಚುಲಿ ನನಗೆ. ಇಲ್ಲ ಊಟ ಮಾಡೋಣ ಹೊಟ್ಟೆ ಹಸಿತೈತೆ ಅಂತ ಊಟ ಮಾಡಿದ್ದೆ ಅಷ್ಟೇ. ಇಲ್ಲ ನಿದ್ದೆ ಬಂದಿಲ್ಲ ಪಾಚಿ. ಮೂರು ಗಂಟೆಗೆ ಎದ್ದೋಗೋಣ ಅಂದ್ಬಿಟ್ಟು ಅಲ್ರಾಮ್ ಇಟ್ಕೊಂಡು ಎದ್ದೆ, ಬಟ್ ಚಳಿಗೆ ಗಾಡಿ ಓಡ್ಸಕ್ ಆಗ್ಲಿಲ್ಲ, ಮತ್ತೆ ಇಲ್ಲೇ ಮಲ್ಕೊಂಡಿದ್ದೆ. ಟೈಮ್ ಎಷ್ಟಪ್ಪ ಇವಾಗ? ನಿದ್ದೆ ಇನ್ನೂ ಮುಗ್ಗಿಲ್ಲ. ಟೈಮ್ ಎಷ್ಟಪ್ಪ ಅಂದ್ರೆ ಕರೆಕ್ಟಾಗಿ ಏಳುವರೆ. ಸೋಂಬೇರಿ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಸೋಂಬೇರಿ ಹೋಗ್ಬಿಟ್ಟಿದ್ದೀನಿ. ಚಳಿಗಾಲ ಬತ್ತು ಅಂದ್ರೆ ಗಾಡಿ ಓಡ್ಸಕ್ ಆಗದೇ ಇಲ್ಲ ಗುರು. ಡೇ ನೈಟ್ ಹೊತ್ತು ಓಡಿಸಿದ್ರೇನೆ ಓಡಿಸ್ದಂಗೆ. ಬಟ್ ನೈಟ್ ನಿದ್ದೆ ಬತ್ತು ಅಂದ್ಬಿಟ್ಟು ಚೆನ್ನಾಗಿ ಊಟ ಮಾಡಿ ಮಂಕಬಿಟ್ಟೆ. ಈಗ ನೋಡಿದ್ರೆ ಹಿಂಗೆ ಆಯ್ತು, ಏನು ಮಾಡಂಗಿಲ್ಲ. ಬನ್ನಿ ಹೋಗೋಣ ಯಲ್ಲಾಪುರ ಘಾಟ್ ಹತ್ಸೋಣ. ಬೆಳಗಿನ ಜಾವ ಹೊರಡೋಣ. ರೋಡೆಲ್ಲ ಕಿತ್ತು ಕೆರಡ್ದೋಗೈತೆ, ಇವಾಗ ರೋಡೆಲ್ಲ ನೀಟ್ ಮಾಡಿದ್ದಾರೆ, ಅದೊಂದು ಖುಷಿ. ಬನ್ನಿ ಹೋಗೋಣ ಇವಾಗ ಇಲ್ಲಿಂದ ಬಾ ಮುಂದೆ ಘಾಟಲ್ಲಿ. ಫೈನಲ್ ಗಾಯ್ಸ್ ಹುಬ್ಳಿ ಬೈಪಾಸಿ ಬರೋದಿಗೆ ಟೈಮ್ ಬರೋಬರಿ ಹತ್ತು ಗಂಟೆ ಆಗೋಯ್ತು. ಬಿಸಿಲು ಆಲ್ರೆಡಿ ಸರಿಯಾಗಿ ಹೊಡಿತೈತೆ, ಏನು ಮಾಡಂಗಿಲ್ಲ. ಪ್ರತಿ ಟ್ರಿಪ್ ಅಲ್ಲೂ ಇದೇ ಆಗೋಯ್ತೈತೆ. ನೈಟ್ ಎಲ್ಲ ಮಂಕೊಳ್ಳೋದು, ಬೆಳಗ್ಗೆ ಬಿಸಿಲಲ್ಲಿ ಗಾಡಿ ಓಡಿಸೋದು ಹಿಂಗೆ ಆಗ್ತೈತೆ, ಏನು ಮಾಡಂಗಿಲ್ಲ. ನೋಡ್ರಿ ಇಂಡಿಕೇಟರ್ ಇಲ್ಲ ಏನಿಲ್ಲ. ಅಲ್ಲಿಂದ ಬಂದೆ, ಈಗ ಬಂದು ಇಲ್ಲಿ ಲೆಫ್ಟಿಗೆ ಎಳ್ಕೋಬೇಕಾದ್ರೆ ಕೈ ಹಾಕ್ತವ್ರೆ. ಇಂಡಿಕೇಟರ್ ರೆಡಿ ಮಾಡಿಸ್ಕೊಳ್ರಪ್ಪ, ಯಾಕೆ ಸುಮ್ಮನೆ ನಮ್ಮ ಕಡೆ ತೊಂದರೆ ಕೊಡ್ತೀರ. ಈಗ ಒಂದೇ ರೋಡಿನ ಸೀದಾ ಗದಗ, ಗದಗ ಇಂದ ಹೊಸಪೇಟೆ, ಹೊಸಪೇಟೆ ಹೋಗಿ ಚೇಂಜ್ ಹಾಕ್ಬೇಕು ಅನ್ಸುತ್ತೆ. ನಾನು ಈ ರೂಟಲ್ಲಿ ಓಡಾಡಿಲ್ಲ, ಇದೇ ಫಸ್ಟ್ ಟೈಮು ಈ ರೂಟಲ್ಲಿ ಹೋಗ್ತಾ ಇರೋದು. ನೋಡೋಣ ರೋಡ್ಗಳು ಹೆಂಗಿದಾವೆ ಅನ್ನೋದು ಒಂದು ಐಡಿಯಾನು ಸಮೇತ ಇಲ್ಲ. ಹುಬ್ಳಿವರೆಗೆ ಬಂದಿದ್ದೀನಿ, ಹುಬ್ಳಿಯಿಂದ ಗದಗ ಹೊಸಪೇಟೆ ಯಾವಾಗಲೂ ಹೋಗಿರೋ ನೆನಪು ನೆನಪಿಲ್ಲ. ನೋಡೋಣ ಇವಾಗ ಗೊತ್ತಾಗತ್ತೆ ರೋಡ್ ಯಾವ ಥರ ಇದಾವೆ ಅಂತ. ಇನ್ನೂ ಟಿಫಾನು ಕೂಡ ಮಾಡಿಲ್ಲ, ಫ್ರೆಶ್ ಅಪ್ ಆಗಿಲ್ಲ. ಮುಂದೆ ಟೋಲ್ ಎಲ್ಲಿ ಸಿಗುತ್ತೆ ಅನ್ನೋ ಐಡಿಯಾ ಕೂಡ ಇಲ್ಲ. ಟೋಲ್ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ಬಿಟ್ಟು ನೋಡಿ ಟಿಫನ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಮತ್ತೆ ಹೊರಡೋಣ ಮುಂದೆ. ಗೈಸ್ ಫೈನಲಿ ಯಾವ್ದೋ ಒಂದು ಟೋಲ್ ಸಿಕ್ತು. ಊರ ಹೆಸರು ನಲ್ವಾಡಿ ಅಂತ ಐತೆ. May be toll Nalwadi toll ಅಂತಾನೆ ಇರ್ಬೇಕನ್ಸುತ್ತೆ. ಉತ್ತರ ಕರ್ನಾಟಕ ರೋಡಲ್ಲಿ ಇದೇ ಫಸ್ಟ್ ಅನ್ಕೊಂಡ್ರಿ ಜರ್ನಿ ಮಾಡ್ತಿರೋದು. ಯಾವ ಕಡೆ ನೋಡಿದ್ರು ಬರೀ ಜಮೀನು ಜಮೀನು ಜಮೀನು, ಮಧ್ಯ ರೋಡುಗೋರು. ನೆಕ್ಸ್ಟ್ ಲೆವೆಲ್ ಆಗೈತೆ ಗಾಡಿ ಓಡ್ಸಕ್ಕೆ ಸೈಕ್ ಮಾತ್ರ. ಬಟ್ ಏನಪ್ಪಾ ಅಂದ್ರೆ ಬಿಸಿಲಿನ ತಾಪಮಾನ ಅತಿ ಹೆಚ್ಚಾಗಿದೆ ಸದ್ಯಕ್ಕೆ. ಇಲ್ಲೇ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡ್ಬೇಕು. ವಾಶ್ರೂಮ್ ಇಲ್ಲೇ ಇದೆ ನೋಡ್ರಿ, ರೈಟ್ ಸೈಡಾಗೆ. ಮುಂದೆ ಇದೆಯೋ ಎಲ್ಲ ಗೊತ್ತಿಲ್ಲ, ಅದಕ್ಕೆ ಆರಾಮಾಗಿ ಇಲ್ಲೇ ನಿಲ್ಲಿಸ್ಬಿಡೋಣ. ಮುಂದೆ ಇಲ್ಲ ಅಂದ್ರೆ ಮತ್ತೆ ಕಷ್ಟ ಆಗುತ್ತೆ. ಆರಾಮಾಗಿ ನಮ್ಮ ದೈನಂದಿನ ಕಾರ್ಯಕ್ರಮಗಳೆಲ್ಲ ಇಲ್ಲೇ ಮುಗ್ಸ. ಗೈಸ್ ಎಲ್ಲಿದ್ದೀನಪ್ಪ ಅಂದ್ರೆ ಇವಾಗ ಕೊಪ್ಪಳ ಹತ್ರ ಇದ್ದೀನಿ, ನೋಡ್ಬೋದು. ರೈಟ್ ಸೈಡ್ ಅಲ್ಲಿ ಯಾವ್ದೋ ಕಲ್ಲಿಂದು ಕೋಟೆನೋ ಬೆಟ್ಟನೋ ಗೊತ್ತಿಲ್ಲ, ಸಖತ್ತಾಗಿ ಕಾಣ್ತಾ ಐತೆ. ಕೊಪ್ಪಳದಲ್ಲಿ ಯಾರಾದ್ರೂ ನಮ್ ಸಬ್ಸ್ಕ್ರೈಬರ್ಸ್ ಇದ್ರೆ ಇಲ್ಲ ಯಾರಾದ್ರೂ ವಿಡಿಯೋ ನೋಡ್ತಿದ್ರೆ ಅದ್ ಯಾವ ಬೆಟ್ಟ ಯಾವ ಕೋಟೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಮೆಂಟ್ ಹಾಕಿ.
ಬಿಸಿಲು ಮಾತ್ರ ಸಖತ್ತಾಗಿ ಹೊಡಿತೈತೆ, ನಾವು ಕೇಳಂಗೆ ಇಲ್ಲ, ಕೇಳೋದ್ರಕ್ಕಿಂತ ಹೆಚ್ಚಾಗಿ ಬಿಸಿಲು ಹೊಡಿತೈತೆ. ಹೊಸಪೇಟೆ ಇಲ್ಲಿಂದ ಇನ್ನೂ ಒಂದು ಮೂವತ್ತು ಕಿಲೋಮೀಟರ್ ಐತೆ. ಹೊಸಪೇಟೆ ಹತ್ತತ್ರ ಹೋಗಿ ಎಲ್ಲಾರು ಸೈಡ್ಗೆ ಹಾಕೊಳ್ಳೋಣ. ಸಂಜೆ ಒಂದು ನಾಲ್ಕು ಗಂಟೆ ಮೇಲೆ ಹೋದ್ರೆ ಆಗುತ್ತೆ, ಯಾಕಂದ್ರೆ ಬಿಸಿಲಲ್ಲಿ ಓಡಿಸಿದ್ರೆ ಗಾಡಿ ಮೈಲೇಜು ಬರೋಲ್ಲ, ಫುಲ್ಲು ಕಮ್ಮಿ. ಹಂಗಾಗಿ ಸಿಕ್ಕಾಪಟ್ಟೆ ಬಿಸಿಲೈತೆ, ಗಾಡಿಗಳು ಸಿಕ್ಕಾಪಟ್ಟೆ ಕಮ್ಮಿ ಗುರು ಈ ರೋಡಲ್ಲಿ. ಉತ್ತರ ಕರ್ನಾಟಕ ಸೈಡು ಸಿಕ್ಕಾಪಟ್ಟೆ ಗಾಡಿಗಳು ಕಮ್ಮಿ. ಅದೇ ಇದೇನಾರು ನಮ್ಮ ಹುಬ್ಳಿ ಗೋವಾ ರೋಡ, ಹುಬ್ಳಿ ಮತ್ತೆ ಬೆಂಗಳೂರು ರೋಡ್ ಆಗ್ಬಿಟ್ಟಿದ್ರೆ ಎಷ್ಟೊಂದು ಗಾಡಿಗಳಿರೋವು. ಸಿಕ್ಕಾಪಟ್ಟೆ ಗಾಡಿಗಳು ಕಮ್ಮಿ ಬರ್ತವೆ, ಅಲ್ಲೆಲ್ಲ ಒಂದೊಂದು ಗಾಡಿ. ಫುಲ್ಲು ಸಿಮೆಂಟ್ ರೋಡೇನೆ ಐತೆ, ಹಾಗಾಗಿ ರೋಡು ಸಾಕ್ತಾ ಇಲ್ಲ. ಟಾರ್ ರೋಡ್ ಆಗಿದ್ರೆ ರೋಡ್ ಸ್ವಲ್ಪ ತಳ್ಳೋದು, ಸಿಮೆಂಟ್ ರೋಡ್ ಆಗಿರೋದ್ರಿಂದ ಸ್ವಲ್ಪ ತಳ್ತಾ ಇಲ್ಲ ಗಾಡಿ. ನಿಧಾನ ಸ್ಪೀಡಾಗಿ ಹೋಗಕ್ಕೂ ಆಗಲ್ಲ. ಅರವತ್ತೈದು ಎಪ್ಪತ್ತು ಅಷ್ಟೇ, ಎಪ್ಪತ್ತರಲ್ಲೇನೆ ನಾರ್ಮಲಾಗಿ ಓಡಿಸೋದು. ಬಟ್ ಆದ್ರೂ ಸಿಕ್ಕಾಪಟ್ಟೆ ಹೀಟ್ ಒಂಥರ ಏನೋ ಒಂಥರ ಅನ್ಸುತ್ತೆ ಸಿಮೆಂಟ್ ರೋಡಲ್ಲಿ ಗಾಡಿ ಓಡಿಸ್ಬೇಕು ಅಂದ್ರೆ. ಹೋಗೋಣ, ಇನ್ನೇನ್ ಮಾಡೋದು, ಮುಂದೆ ಹೋಗಿ ಎಲ್ಲರೂ ಫಸ್ಟ್ ಒಂದು ಜ್ಯೂಸ್ ಗೀಸ್ ಕುಡ್ದು ಹೊಸಪೇಟೆ ಹತ್ರ ಗಾಡಿ ಸೈಡ್ ಹಾಕ್ಬಿಟ್ಟು ರೆಸ್ಟ್ ಮಾಡೋಣ, ಬಿಸಿಲಲ್ಲಿ ಓಡ್ಸೋದು ಬೇಡ ಸುಮ್ಮನೆ. ಗೈಸ್, ಈ ಕೊಪ್ಪಳ ಡಿಸ್ಟಿಕ್ ಆಗೆ ಅದೆಷ್ಟು ಫ್ಯಾಕ್ಟ್ರಿಗಳಿದಾವೆ ಗೊತ್ತಿಲ್ಲ ನೋಡ್ರಿ. ಹೈವೇಲಿ ಹೋಗ್ತಾ ಇದೀನಿ, ಕಣ್ಣಿಗೆ ಕಾಣಷ್ಟು ಬರೀ ಫ್ಯಾಕ್ಟ್ರಿಗಳೇ ಹೋಗ್ತಾವೆ. ಫ್ಯಾಕ್ಟ್ರಿ ತುಂಬಾ ನೋಡ್ರಿ, ಅದೆಷ್ಟು ಹೊಗೆ ಬರ್ತೈತೆ ಅಲ್ಲಿ ಅಂದ್ರೆ, ಈ ಹೊಗೆ ಕುಡ್ದು ನಿಜವಾಗ್ಲೂ ಮನುಷ್ಯ ಬದುಕಕ್ಕಾಯ್ತದ. ಹೊಸಪೇಟೆ ಯಾವ್ದೋ ಹೊಸಪೇಟೆ ಸ್ಟೀಲ್ ಲಿಮಿಟೆಡ್ ಅಂತ ನೋಡ್ರಿ. ಎಲ್ಲಾ ಕಡೆ ಬರೀ ಹೊಗೆ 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 ಹೊಗೆ. ಇಲ್ಲಿ ಜನ ಹೆಂಗ್ ಬದುಕ್ತಾರೋ ಗೊತ್ತಿಲ್ಲ. ಹಬ್ಬ ಕೂರಕ್ ಆಯ್ತಲ್ಲ ಈ ಹೀಟಲ್ಲಿ, ಆ ಹೊಗೆಯಲ್ಲಿ ಯಾವ ತರ ಉಸಿರಾಡ್ಕೊಂಡ್ ಹೆಂಗ್ ಬದುಕೋದ್ ಹೇಳಿ. ಇಲ್ಲಿ ನೋಡಿ, ಈ ಕಡೆ ಎಲ್ಲ ಕಡೆ ನೋಡಿದ್ರು ಫ್ಯಾಕ್ಟ್ರಿ, ಮುಂದೆ ನೋಡಿದ್ರು ಫ್ಯಾಕ್ಟ್ರಿ, ಎಡದ ಕಡೆ ನೋಡಿದ್ರು ಫ್ಯಾಕ್ಟ್ರಿಗಳು, ಎತ್ತ ನೋಡಿದ್ರು ಬರೀ ಫ್ಯಾಕ್ಟ್ರಿಗಳೇ ಇದಾವೆ ಗುರು. ಕಷ್ಟ ಉತ್ತರ ಕರ್ನಾಟಕ ಸೈಡ್ ಜೀವನ ಮಾಡೋದು ದೇವ್ರೇಣಗೂ ಭಾರಿ ಕಷ್ಟ ಐತೆ. ನಮ್ ಕಡೆ ನಿಜವಾಗ್ಲು ನಮ್ ಕಡೆ ಯೋಚನೆ ಮಾಡಿದ್ರೆ ನಮ್ ತಂದ್ರೆ ದಕ್ಷಿಣ ಕನ್ನಡ ನೆಮ್ಮದಿ. ಉತ್ತರ ಕರ್ನಾಟಕ ಸೈಡ್ ಬದುಕಕ್ಕಾಗಲ್ಲ, ಇಲ್ಲಿ ಜನಗಳು ಇದಾರಲ್ಲ, ನಿಜವಾಗ್ಲು ಗ್ರೇಟ್ ಅನ್ಬೋದು ಗುರು. ಗೈಸ್, ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಹೊಸಪೇಟೆ ತುಂಗಭದ್ರಾ ರಿವರು ನೋಡ್ಬೋದು, ರೈಟ್ ಸೈಡ್ಗೆ ಐತೆ. ಆಕ್ಚುಲಿ ಅಲ್ಲಿ ಹಿಂದೆನೆ ಲೆಫ್ಟಿಗೆ ಎತ್ಕೋಬೇಕಿತ್ತು, ನಂಗೆ ರೋಡ್ ಗೊತ್ತಾಗದೆ ಸೀದಾ ಮುಂದಕ್ಕೆ ಬಂದ್ಬಿಟ್ಟಿದ್ದೀನಿ. ಗೂಗಲ್ ಮ್ಯಾಪ್ ಹಾಕಿ ನೋಡಿದ್ರೆ ಇವಾಗ ಯೂ ಟರ್ನ್ ಮಾಡ್ಕೊ ಬನ್ನಿ ಅಂತ ಕೇಳ್ತಾ ಐತೆ. ಯೂ ಟರ್ನ್ ಮಾಡ್ಬೇಕು, ಯೂ ಟರ್ನ್ ಎಲ್ಲೈತೆ ಗೊತ್ತಿಲ್ಲ. ಹಾ, ಇಲ್ಲೇ ಐತೆ ಯೂ ಟರ್ನು ನೋಡ್ರಿ. ತುಂಗಭದ್ರಾ ರಿವರು ನೀರೆಲ್ಲ ಖಾಲಿ ಖಾಲಿ, ನೀರೆಲ್ಲ ಖಾಲಿಯಾಗಿ ಹೋಗ್ಬಿಟ್ಟೈತೆ. ಬನ್ನಿ ಯೂ ಟರ್ನ್ ಮಾಡ್ಕೊಳ್ಳೋಣ ಇಲ್ಲಿ ಫಸ್ಟ್. ನೋಡ್ರಿ, ಇಲ್ಲೇ ಬೋರ್ಡ್ ಐತೆ ಬಳ್ಳಾರಿಗೆ. ಮುಂದೆ ಹೋಗಿ ರೈಟಿಗೆ ಎತ್ಕೋಬೇಕು, ಸರಿ ಲೆಫ್ಟಿಗೆ ಎತ್ಕೊಂಡು ರೈಟಿಗೆ ಯೂ ಟರ್ನ್ ಮಾಡ್ಕೋಬೇಕು ನಾನಿವಾಗ. ಇದು ಕರ್ನಾಟಕದ ಮೊಟ್ಟ ಮೊದಲನೆಯ ಟನಲ್ ಅನ್ಸುತ್ತೆ ನನಗೆ ಗೊತ್ತಿರೋ ಮಟ್ಟಿಗೆ. ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಕರ್ನಾಟಕದ ಫಸ್ಟ್ ಟನಲ್ ಅನ್ಕೋತೀನಿ ಹೊಸಪೇಟೆ ಟನಲ್ಲು. ನೋಡ್ರಿ, ಆಗ್ಲೇ ಆ ಕಡೆಯಿಂದ ಬಂದೆ, ಅದು ನನಗೆ ಆಕ್ಚುಲಿ ಗೊತ್ತಿಲ್ಲ. ನಾನು ಈ ರೋಡಲ್ಲಿ ಫಸ್ಟ್ ಟೈಮ್ ಓಡಾಡ್ತಿರೋದ್ರಿಂದ ರೂಟ್ ಗೊತ್ತಿಲ್ಲ ನನಗೆ. ಮ್ಯಾಪ್ ಆನ್ ಮಾಡ್ಕೋಬೇಕಿತ್ತು, ಮುಂದೆ ಬಂದು ಆನ್ ಮಾಡ್ಬಿಟ್ಟೆ ಮಿಸ್ ಆಗಿ. ಅದಕ್ಕಾಗಿ ಮತ್ತೆ ಬಂದು ಟನಲ್ ಒಳಗೆ, ಟನಲ್ ಬಿಟ್ಟು ಮುಂದೆ ಹೋಗಿ ತುಂಗಭದ್ರಾ ರಿವರ್ ಹತ್ರ ಯೂ ಟರ್ನ್ ಮಾಡ್ಕೊಂಡು ಹೋಗ್ತಾ ಇದೀನಿ. ಅಲ್ಲಿ ಮುಂದೆ ನೋಡ್ರಿ, ಅಲ್ಲಿ ಇರಿ ಒಂದ್ ನಿಮಿಷ.
ಟನಲ್ ಇನ್ನು ಫೈವ್ ಹಂಡ್ರೆಡ್ ಮೀಟರ್ ಇರ್ಬೇಕನ್ಸತ್ತೆ ಅಷ್ಟೇ. ನೋಡ್ರಿ ಅಲ್ಲಿ ಏನ್ ಕಾಣ್ತೈತೆ, ಆ ರೋಡಲ್ಲಿ ಹೋಗ್ಬೇಕಿತ್ತು ನಾನು ಆಕ್ಚುಲಿ, ಆಗ್ಲೇ ಮಿಸ್ ಆಗಿ ಸೀದಾ ಬಂದ್ಬಿಟ್ಟಿದ್ದೀನಿ ರೋಡ್ ತಪ್ಪು ಮಾಡ್ಕೊಂಡು. ಬರ್ರಿ ಇವಾಗ ಹೋಗೋಣ, ಇಲ್ಲೇ ಮುಂದೆ ಲೆಫ್ಟಿಗೆ ರೋಡ್ ಐತೆ, ಎತ್ಕೊಂಡು ಹೋಗೋಣ. ಇಲ್ಲಿಂದನೇ ಬಳ್ಳಾರಿ, ಬಳ್ಳಾರಿಗೆ ಹೋಗ್ಬಿಟ್ಟು, ಬಳ್ಳಾರಿ ಗಂಟ ಹೋಗಲ್ಲ ಸದ್ಯಕ್ಕೆ, ಇಲ್ಲೇ ಎಲ್ಲಾದ್ರೂ ರೆಸ್ಟ್ ಮಾಡೋಣ, ಯಾಕಂದ್ರೆ ಬಿಸಿಲೈತೆ, ಓಡ್ಸೋಕ್ಕಾಗಲ್ಲ ಗಾಡಿಯ. ಯಾವ್ದಾದ್ರು ಡಾಬಾ ಹತ್ರ ನೋಡಿ, ಡಾಬಾ ಹತ್ರ ಸೈಡಿಗೆ ಹಾಕಿ ಊಟ ಮಾಡಿ ಅಲ್ಲೇ ಮಲಗಿದ್ದು ಸಂಜೆ ಮೇಲೆ ಎದ್ದು ಸ್ನಾನ ಮಾಡ್ಕೊಂಡು ಹೋಗ್ಬೇಕು. ನೋಡ್ರಿ ಹೊಸಪೇಟೆ ಬಳ್ಳಾರಿ ಎಲ್ಲ ಬೋರ್ಡ್ ಹಾಕಿದ್ರೆ. ಬನ್ನಿ ಹೋಗೋಣ ಮುಂದೆ ಯಾವ್ದಾದ್ರು ಡಾಬಾ ನೋಡ್ಬಿಟ್ಟು ಗಾಡಿ ಸೈಡ್ಗೆ ಹಾಕೋಣ. ಗೈಸ್ ಟೈಮು ಬರೋಬ್ಬರಿ ಎರಡೂವರೆ ಮೂರು ಗಂಟೆ ಆಯ್ತಾ ಬಂತು. ಗಾಡಿ ಓಡಿಸ್ತಾನೆ ಇದ್ದೀನಿ. ಯಾವ್ದಾದ್ರು ಡಾಬಾ ಹುಡುಕ್ಬಿಟ್ಟು ಸೈಡಿಗೆ ಹಾಕೋಣ, ಡಾಬಾದಲ್ಲಿ ಊಟ ಮಾಡಿ ಅಲ್ಲೇ ಮಲಗಿ ಸಂಜೆ ಸ್ನಾನ ಮಾಡ್ಕೊಂಡು ಎದ್ದೋಗೋಣ ಅಂತ ನೋಡ್ತಾ ಇದ್ದೀನಿ. ಇದು ಯಾವ ರೋಡು ಯಾವ ಊರು, ಒಂದೇ ಒಂದು ಡಾಬಾ ಸಿಗ್ತಾ ಇಲ್ಲ ಗುರು. ಯಾವ್ದೋ ಕುಡತೀನಿ ಅನ್ನೋ ಊರು ಇವಾಗ ಆ, ಬಳ್ಳಾರಿಯಿಂದ ಸ್ವಲ್ಪ ಹಿಂದಕ್ಕೆ. ಆಲ್ಮೋಸ್ಟ್ ನಾವು ಹೊಸಪೇಟೆಯಿಂದ ನೋಡ್ಕೊ ಬರ್ತಾ ಇದ್ದೀನಿ. ಹೊಸಪೇಟೆಯಿಂದ ಇಲ್ಲಿವರೆಗೂ ನನಗೆ ಲೆಫ್ಟ್ ಸೈಡಿಗೆ ಒಂದೇ ಒಂದು ಡಾಬಾ ಸಿಕ್ಕಿಲ್ಲ. ಗಾಡಿ ನಿಲ್ಸೋಣ ಸ್ನಾನ ಮಾಡೋಣ ಅಂದ್ರೆ ಹಿಂಗ ಆಗ್ಬಿಟ್ರೆ ಹೈವೇಲಿ ಏನ್ ಮಾಡೋದ ಗೊತ್ತಿಲ್ಲ. ಇಲ್ಲಿ ಯಾವ್ದೋ ಟೋಲ್ ಬಂತು, ಈ ಟೋಲ್ ಬಿಟ್ರೆ ಮುಂದಕ್ಕೆ ಕುಡಾತೀನಿ ಅನ್ನೋ ಊರ್ದು ಬೈಪಾಸ್ ಐತೆ. ಅದು ಬಿಟ್ರೆ ನೆಕ್ಸ್ಟಿಗೆ ಬಸ್ ಸಿಗೋದೇ ಬಳ್ಳಾರಿ. ಎಲ್ಲಾರು ಹಾಕಂಡ್ ರೆಸ್ಟ್ ಮಾಡ್ಕೊ ಹೋಗೋಣ ಊಟ ಮಾಡ್ಕೊಂಡು ಅಂದ್ರೆ ಸಿಗ್ತಾ ಇಲ್ಲ ಡಾಬಾಗಳು. ಏನ್ ಮಾಡೋದು ನಮಗೆ ಡಾಬಾಗಳಿಲ್ಲ ಅಂದ್ರೆ ಹೈವೇಲಿ ಭಾರಿ ಹಿಂಸೆ ಆಗ್ಬಿಡುತ್ತೆ. ಯಾಕಂದ್ರೆ ಡಾಬಾದಲ್ಲೇ ಸ್ನಾನ ಗಿಲ್ಲ ಮಾಡೋಕ್ಕೆಲ್ಲ ಅನುಕೂಲ ನಮಗೆ. ಈ ಟೋಲ್ ಓಪನ್ ಆಗಿಲ್ಲ, ಮೇ ಬಿ ಅಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ನಡೀತಿರೋದ್ರಿಂದ ಕ್ಲೋಸ್ ಮಾಡೋರು ಅನ್ಸುತ್ತೆ. ಇಲ್ಲ ಈಗೆಲ್ಲ ಹೊಸ್ದಾಗ್ ಆಗಿರೋದೇನೋ ಗೊತ್ತಿಲ್ಲ. ನೋಡ್ರಿ ಅಲ್ಲೇ ಬೋರ್ಡ್ ಹಾಕ್ತಾರೆ, ಕುಡತಿನಿ ಟೋಲ್ ಪ್ಲಾಜಾ. ಕರೆಕ್ಟಾಗಿ ಹೇಳಿದ್ದೀನಿ ಊರ ಹೆಸರು. ಗೈಸ್ ಡಾಬಾ ಅಂದಂಗೆ ಅಲ್ಲಿ ಯಾವ್ದೋ ಸಿಕ್ತು ನೋಡ್ರಿ, ಸಮರ್ಥಲ್ ರಾಜಸ್ಥಾನಿ ಡಾಬಾ ಅಂತ. ಮೇ ಬಿ ಕ್ಲೋಸ್ ಆಗಿರಂಗೈತೆ. ಐತೆ ಲೆಫ್ಟ್ ಅಲ್ಲಿ ಒಳಗೆ. ಓಪನ್ ಇದೆಯಾ ಕ್ಲೋಸ್ ಇದೆಯಾ ಗೊತ್ತಿಲ್ಲ. ಓಪನ್ ಇದ್ರೆ ಶಿಸ್ತ ಗಾಡಿ ಎಳೆಯೋದೆ ಅಲ್ಲಿಗೆ. ನೋಡ್ರಿ ಎಲ್ಲ ಐತೆ ಸಮರ್ಥಲ್ ರಾಜಸ್ಥಾನಿ ಡಾಬಾ. ಬರೀ ಡಾಬಾ ಇದ್ರೆ ಸಾಲದು, ನಮಗೆ ಸ್ನಾನ ಮಾಡಕ್ ನೀರು ಬೇಕು. ಓಹೋ, ಅಂಡರ್ ಕನ್ಸ್ಟ್ರಕ್ಷನ್ ಗೈಸ್, ಇನ್ನು ಇವಾಗ ಓಪನ್ ಆಗ್ತೈತೆ, ಯೂಸ್ ಇಲ್ಲ ಅದು. ಇವಾಗ ಮುಂದಕ್ಕೆ ಯಾವ್ದಾರು ಡಾಬಾ ನೋಡೋಣ ಬರ್ರಿ. ಗೋವಾದಲ್ಲಿ ಫುಲ್ ಟ್ಯಾಂಕ್ ಮಾಡಿಸಿದ್ದು ಆಲ್ರೆಡಿ ಅರ್ಧ ಟ್ಯಾಂಕಿ ಬಂದೋಗ್ಬಿಟ್ಟೈತೆ. ನಾನೂರ ಎಪ್ಪತ್ತೈದು ಕಿಲೋಮೀಟರ್ ಗಾಡಿ ಓಡೈತೆ. ಕರ್ನಾಟಕ ಆರ್ ಟಿ ಒ ಎಲ್ಲ ಬಿಟ್ಬಿಟ್ಟು ಬಂದೆ, ಇನ್ನೇನು ಆಂಧ್ರ ಎಂಟ್ರಿ ಆಗ್ತೀನಿ ಮುಂದೆ ಹೋದ್ರೆ. ಇಲ್ಲೇ ಬಂಕ್ ಐತೆ, ಇದು ಕರ್ನಾಟಕದ ಬಂಕು. ಹೋಗ್ಬಿಟ್ಟು ಇಲ್ಲೇ ಡೀಸೆಲ್ ಹಾಕಿಸ್ಕೊಳ್ಳೋಣ. ಇನ್ನು ಆಂಧ್ರಾಗ ಹೋಯ್ತು ಅಂದ್ರೆ ಅಲ್ಲಿ ತೊಂಬತ್ತೊಂಬತ್ತು ರೂಪಾಯಿ ಡೀಸೆಲ್ ರೇಟು. ಅದಕ್ಕಾಗಿ ಇಲ್ಲೇ ಹಾಕಿಸ್ಕೊಬಿಡೋಣ, ಸುಮ್ಮನೆ ಮುಂದಕ್ಕೆ ಹೋಗಿ ಯಾಕೆ. ಇಲ್ಲಿ ಹೋಗ್ಬಿಟ್ಟು ಮತ್ತೆ ಇನ್ನೊಂದು ಫುಲ್ ಟ್ಯಾಂಕ್ ಮಾಡಿಸ್ಕೊಬಿಡೋಣ. ಫುಲ್ ಟ್ಯಾಂಕ್ ಎಷ್ಟು ಹಿಡುತ್ತದು ಗೊತ್ತಿಲ್ಲ, ಅಲ್ಲಿಂದ ಇಲ್ಲಿಗೆ ಎಷ್ಟು ಹಿಡ್ದೈತೆ ಅಂತ ಇವಾಗ ಗೊತ್ತಾಗುತ್ತೆ. ಬನ್ನಿ ನೋಡೋಣ, ಚೆಕ್ ಮಾಡ್ಸೋಣ ಹೋಗ್ಬಿಟ್ಟು.
ಫುಲ್ ಟ್ಯಾಂಕ್ ಹಾಕಿಸ್ದೆ, ಟಾಪ್ ಅಪ್ ಏನು ಮಾಡಿಸ್ಲಿಲ್ಲ. ಇದೇ ಬಂಕು ಜಿಯೋ ಬಂಕಲ್ಲಿ ಟಾಪ್ ಅಪ್ ಮಾಡಿಸ್ಲಿಲ್ಲ, ಹಂಗೆ ಗನ್ ಆಫ್ ಆಗೋರಿಗೆ ಬಿಟ್ಟೆ. ಬರೋಬ್ಬರಿ ಆರು ಸಾವಿರದ ಮೂವತ್ತೈದು ರೂಪಾಯಿ ಡೀಸೆಲ್ ಹಿಡೀತು. ಇನ್ನೂ ಒಂದು ಸಾವಿರ ಹಿಡಿಯೋದು, ಬಟ್ ನಾನು ಟಾಪ್ ಅಪ್ ಮಾಡಿಸ್ಲಿಲ್ಲ, ಸುಮ್ಮನೆ ಗನ್ ಆಫ್ ಆಗಿದ ತಕ್ಷಣ ನಿಲ್ಲಿಸ್ಬಿಟ್ಟೆ ಸಾಕು ಅಂತ. ಆಲ್ರೆಡಿ ಬರೀ ನಾನೂರ ಎಪ್ಪತ್ತೈದು ಕಿಲೋಮೀಟ್ರ್ ಏಳು ಸಾವಿರ ಡೀಸೆಲ್ ಕುಡ್ದೈತೆ. ಮೈಲೇಜೇ ಇಲ್ಲ ಅನ್ಕೇಳಿ ಏನು ಮಾಡಂಗಿಲ್ಲ, ಬನ್ನಿ ಹೋಗೋಣ. ಇನ್ನೇನು ಇಲ್ಲಿಂದ ಸ್ವಲ್ಪ ಹತ್ರ ಅಷ್ಟೇನೆ, ಕರ್ನಾಟಕ ಮುಗೀತು, ಆಂಧ್ರ ಶುರುವಾಗುತ್ತೆ. ಹೋಗ್ಬಿಟ್ಟು ಎಲ್ಲರೂ ಊಟನೇ ಮಾಡಲಿಲ್ಲ, ಡಾಬಾ ಹುಡಿಕೊಂಡು ಹುಡಿಕೊಂಡು ಬಂದ್ ಬಂದ್ ಬೇಜಾರಾಗಿ ಡಾಬಾನೂ ಸಿಕ್ಲಿಲ್ಲ, ಊಟನೂ ಮಾಡಲಿಲ್ಲ. ಟೈಮ್ ಆಲ್ರೆಡಿ ಮೂರುವರೆ ಆಗೋೈತೆ. ನೋಡೋಣ, ಆಂಧ್ರ ಒಳಗೆ ಎಂಟ್ರಿ ಆಗಂಗಿಲ್ಲ, ಇನ್ನೂ ಟಿ ಪಿ ಹಾಕಿಲ್ಲ, ಟಿ ಪಿ ಹಾಕೊಂಡು ಆಮೇಲೆ ಎಂಟ್ರಿ ಹಾಕ್ಬೇಕು. ಮುಂದೆ ಹೋಗೋಣ ನೋಡೋಣ. ಗೈಸ್ ಡಾಬಾ ಹುಡುಕಿ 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 ಸಾಕಾಯ್ತು. ಕೊನೆಗೂ ನನ್ನ ಸೈಡಿಗೆ ಡಾಬಾ ಸಿಗ್ಲಿಲ್ಲ, ಆಪೋಸಿಟ್ ಸೈಡಲ್ಲಿ ಇದ್ದೋ, ಬಟ್ ರೋಡ್ ಸೈಡಲ್ಲಿ ಗಾಡಿ ನಿಲ್ಸೋಗ ಹಿಂಸೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಗಾಡಿ ನಿಲ್ಸೋನಿಲ್ಲ. ಡಾಬಾ ಅಂತೂ ಸಿಗ್ನಿಲ್ಲ. ಕೊನೆಗಲ್ಲಿ ಯಾವುದೋ ಒಂದು ಹೋಟ್ಲಿತ್ತು, ಹೋಗೊಂದು ಎಗ್ ರೈಸ್ ಕಟ್ಟಿಸ್ಕೊಂಡು ಒಂದು ಜ್ಯೂಸ್ ತಗೋ ಬಂದಿದ್ದೀನಿ. ಆರಾಮಾಗಿ ಇಲ್ಲಿ ತಿಂದ್ಬಿಟ್ಟು ಒನ್ ಅವರ್ ರೆಸ್ಟ್ ಮಾಡ್ಕೊ ಹೋಗೋಣ. ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಇರಬೇಕು ಆಂಧ್ರ ಬಾರ್ಡ್ರ್, ಇನ್ನೊಂದು ಎರಡು ಕಿಲೋಮೀಟ್ರ್ ಇರ್ಬೇಕು ಅಷ್ಟೇನೆ. ಟೈಮ್ ಇವಾಗ ಹತ್ತತ್ರ ನಾಲ್ಕು ಗಂಟೆ ಆಯಿತು, ಒಂದು ಐದು ಗಂಟೆ ಐದುವರೆ ಹಂಗೆ ಹೊರಡೋಣ, ಊಟ ಮಾಡೋಣ ಸದ್ಯಕ್ಕೆ. ಮತ್ತೆ ಈ ವ್ಲಾಗ್ನು ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವ್ಲಾಗು ಆಂಧ್ರದಿಂದ ಕಂಟಿನ್ಯೂ ಮಾಡ್ತೀನಿ ಗೈಸ್. ಯಾರೆಲ್ಲ ವಿಡಿಯೋ ನೋಡಿದ್ರೆ, ವಿಡಿಯೋ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಇಷ್ಟ ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ.